ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಇದೇ ಮೊದಲ ಬಾರಿಗೆ K R Nagar ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆಗೆ ಆಗಮಿಸುತ್ತಿದ್ದು, ಇದರಿಂದ ಕ್ಷೇತ್ರಕ್ಕೆ ಭರಪೂರ ಹೊಸ ಅಭಿವೃದ್ಧಿಯ ಹೊಸ ಕೆಲಸಗಳು ಮಂಜೂರು ಘೋಷಣೆಯನ್ನು ಕ್ಷೇತ್ರದ ಜನರು ನಿರೀಕ್ಷೆಯಲ್ಲಿ ಇದ್ದಾರೆ. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಡಿ ರವಿಶಂಕರ್, ಮೇ ಇಪ್ಪತ್ಮೂರರ ಶುಕ್ರವಾರ K R Nagar ರೇಡಿಯೋ ಮೈದಾನದಲ್ಲಿ ನಡೆಯುವ ಬೃಹತ್ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರೋಬ್ಬರಿ ಮುನ್ನೂರ ತೊಂಬತ್ತು ಕೋಟಿ ಅಧಿಕ ರೂಪಾಯಿಗಳ ವಿವಿಧ ಇಲಾಖೆಗಳ ಅಭಿವೃದ್ಧಿ ಕೆಲಸಕಾರ್ಯಗಳಿಗೆ ಚಾಲನೆ ನೀಡಲಿದ್ದು, ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇವರಿಗೆ ಸಾಥ್ ನೀಡಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪ ವಿಭಾಗಾಧಿಕಾರಿ ವಿಜಯ್ ಕುಮಾರ್, ತಹಶೀಲ್ದಾರ್ಗಳಾದ ಸುರೇಂದ್ರ ಮೂರ್ತಿ, ನರಗುಂದ ಸೇರಿದಂತೆ ಹಾಜರಿದ್ದರು.
ಆಗಮಿಸತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಈ ಒಂದು ಪತ್ರಿಕಾ ಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹುಣಸೂರು ವಿಭಾಗದ ಉಪವಿಭಾಗದ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯಕುಮಾರ್ ಅವರೇ ಮತ್ತು ಎರಡೂ ತಾಲೂಕಿನ ತಹಸೀಲ್ದಾರ್ ಅವರೇ ಹಾಗೂ ಎಲ್ಲ ಪತ್ರಕರ್ತರ ಮಿತ್ರರೇ, ಇವತ್ತು ನಿಮ್ಮನ್ನ ಕರೆದಿರ್ತಕ್ಕಂಥ ಪ್ರಮುಖವಾದಂಥ ವಿಚಾರ, ದಿನಾಂಕ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದಂದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರ ಜೊತೆಗೂಡಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಅವರ ಜೊತೆಗೆ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿಯ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಾದಪ್ಪನವರು ಅವರ ಜೊತೆ ನಮ್ಮ ಪಕ್ಕದ ಕ್ಷೇತ್ರದ ಪಶುಸಂಗೋಪನಾ ಇಲಾಖೆಯ ಸಚಿವರಾಗಿರ್ತಕ್ಕಂಥ ವೆಂಕಟೇಶಣ್ಣನವರು ಅವರ ಜೊತೆ ಹಲವಾರು ಇಲಾಖೆಯ ಮಂತ್ರಿಗಳು ಈ ಒಂದು ಕಾರ್ಯಕ್ರಮಕ್ಕೆ, ಏನು ಕಾರ್ಯಕ್ರಮ ಅಂತ ಹೇಳಿದ್ರೆ, ನಮ್ಮ ಮೈ K R Nagar ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಎರಡೂ ತಾಲೂಕಿನಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ಮತ್ತು ಶಂಕುಸ್ಥಾಪನೆಯನ್ನ ಮಾಡುವಂಥ ನಿಟ್ಟಿನಲ್ಲಿ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಿಮ್ಮನ್ನ ಕೋರ್ಲಿಕ್ಕೆ ಕರೆದಿರ್ತಕ್ಕಂಥದ್ದು. ತಮ್ಮ ಪತ್ರಿಕೆ ಮುಖೇನ ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯನ್ನಾಗಿ ಮಾಡಿಕೊಡ್ಬೇಕು. ನಮ್ಮ ಕೃಷ್ಣರಾಜನಗರದ ವಿಧಾನಸಭಾ ಕ್ಷೇತ್ರದ ಏನು ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಡಾಕ್ಟರ್ ರಾಜ್ಕುಮಾರ್ ಬಾನಂಗಳ ಮೈದಾನ, ರೇಡಿಯೋ ಮೈದಾನದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎರಡು ತಾಲೂಕಿನ ಸಮಸ್ತ ಜನರು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ಮುಖ್ಯವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಕೂಡ ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಮಾಡಿ ನಮ್ಮ ಜನರಿಗೆ ಈ ಒಂದು ವಿಚಾರದ ಬಗ್ಗೆ ಅವ್ರಿಗೆ ಮನ ಮುಟ್ಟುವಂಥ ರೀತಿಯಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ಬರವಣಿಗೆ ಮೂಲಕವಾಗಿ, ಮಾಧ್ಯಮದಲ್ಲಿ ತಮ್ಮ ಹೇಳಿಕೆಗಳ ಮೂಲಕವಾಗಿ ತಾವು ಹೆಚ್ಚಿನ ರೀತಿಯಾಗಿ ಪ್ರಚಾರವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ತಾವು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಭೂಮಿ ಪೂಜೆ ಮತ್ತೆ ಇದು ಶಂಕುಸ್ಥಾಪನೆ ಅಮೌಂಟ್ ಅನುದಾನ ಎಷ್ಟು?
ಅನುದಾನ ಎಷ್ಟು, ಯಾವ್ಯಾವಕ್ಕೆ ಏನೇನು ಅನುದಾನ ಆಗ್ತಿದೆ?
ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಅವತ್ತು ನಿಮ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತೇವೆ.
ಅಲ್ಲಿ ದೊಡ್ಡದಾಗಿ
ಅಂದಾಜು ಮೊತ್ತ ನಾನೂರು ಕೋಟಿಗಿಂತ ಅಧಿಕವಾಗಿ ಒಂದು ನಮ್ಮ ಕ್ಷೇತ್ರಕ್ಕೆ ಅನುದಾನ ನಮ್ಮ ರಾಜ್ಯ ಸರ್ಕಾರ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಹದಿಮೂರನೇ ತಾರೀಕು ರಾಜ್ಯ ಸರ್ಕಾರ ಒಂದು ನಮ್ಮ ಜನರಿಂದ ಆಯ್ಕೆ ಆಯಿತು. ಆಯ್ಕೆಯಾದ ನಂತರ ನಮ್ಮ ಕ್ಷೇತ್ರಕ್ಕೆ ಇದುವರೆಗೆ ನಾನೂರು ಕೋಟಿಗಿಂತ ಅಧಿಕವಾಗಿ ಹಣವನ್ನ ತಂದಿರತಕ್ಕಂಥ ನಿಟ್ಟಿನಲ್ಲಿ ಅದರ ಒಂದು ಗುದ್ದಲಿ ಪೂಜೆಯನ್ನ, ಶಂಕುಸ್ಥಾಪನೆಯನ್ನ ಮತ್ತು ಕೆಲವು ಕಾಮಗಾರಿಗಳ ಉದ್ಘಾಟನೆಯನ್ನು ಕೂಡ ಅವತ್ತು ಮಾಡ್ತಾ ಇದ್ದೀವಿ. ಇದರಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ಕಬಡ್ಡಿ ರಾಜಪ್ಪನ ಏನು ರಾಜಪ್ಪ ಸಿದ್ದಪ್ಪಾಜಿಯ ಸೇತುವೆ ಇರ್ಬೋದು, ಈ ರೀತಿಯಾಗಿ ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನ
ಹೊಸ ಯೋಜನೆ ಕೇರಳಕ್ಕೆ ಏನ್ ತಂದಿದ್ದೀರಿ ನಾನೂರು ಕೋಟಿಗೆ? ಕೇರಳಕ್ಕೆ ಹೊಸ ಯೋಜನೆ
ಹಲವಾರು ರೀತಿಯ ಕಾಮಗಾರಿಗಳನ್ನ ತಂದಿದ್ದೀವಿ. ಇದರ ಅಡಿಯಲ್ಲಿ ಕೆಸ್ತೂರು ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಅರವತ್ತು ಕೋಟಿಯ ಅನುದಾನದಲ್ಲಿ ಆ ಭಾಗದಲ್ಲಿ ನಾಲ್ಕು ಪಂಚಾಯತಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಕೆರೆಗಳಿಗೆ ನೀರು ತುಂಬಿಸುವಂತ ನಿಟ್ಟಲ್ಲಿ ಬ್ಯಾಡಹಳ್ಳಿ, ನಮ್ಮ ಸಿದ್ದಾಪುರ, ಮಾವತೂರು, ಕೆಸ್ತೂರು ನಾಲ್ಕು ಪಂಚಾಯತಿಗಳ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಕೆರೆಗಳನ್ನ ನೀರು ತುಂಬಿಸುವಂತ ನಿಟ್ಟಲ್ಲಿ ಮಾಡುವಂಥದ್ದು.
ನಾಲ್ಕು ಪಂಚಾಯತಿ ಯಾವ್ದು?
ಜೊತೆಗೆ ನಮ್ಮ ಮಿರ್ಲೆ ಮಿರ್ಲೆ ಗ್ರಾಮ, ಮಿರ್ಲೆ ಹೋಬಳಿ ಮತ್ತು ಹೊಸಗ್ರಹಾರ ಹೋಬಳಿಯ ಬರ್ತಕ್ಕಂಥ ಕೆರೆಗಳಿಗೆ ಏನು ಅಭಿವೃದ್ಧಿಯ ಕೆರೆಗಳಿಗೆ ನೀರು ತುಂಬಿಸುವಂತ ನಿಟ್ಟಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ಐವತ್ತು ಕೋಟಿಯ ಅನುದಾನವನ್ನ ಮೊನ್ನೆ ನಡೆದಂತ ಎಂ ಎಂ ಎಲ್ ಸಭೆಯಲ್ಲಿ ಕೂಡ ಅನುಮೋದನೆ ಆಗಿದೆ, ಅದನ್ನು ಕೂಡ ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಹಲವಾರು ರೀತಿ ಸಂಪೂರ್ಣ ರೀತಿಯಲ್ಲಿ ಇದರ ರೀತಿ ಅದೇ ರೀತಿಯಲ್ಲಿ ಸಾಲಿಗ್ರಾಮದಲ್ಲಿ ನಮ್ಮ ಸಾಲಿಗ್ರಾಮ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಸಾಲಿಗ್ರಾಮ ಪಟ್ಟಣದಲ್ಲಿ ನೂರು ಹಾಸಿಗೆ ಇರ್ತಕ್ಕಂಥ ಆಸ್ಪತ್ರೆಯನ್ನು ಕೂಡ ಅನುಮೋದನೆ ಆಗಿದೆ.
ಇಲ್ಲಿ ಸಾಲಿಗ್ರಾಮ ತಾಲೂಕಿಗೆ ಪ್ರಜಾ
ಅದು ಒಟ್ಟಾರೆ ನಲವತ್ತೆರಡು ಕೋಟಿಯ ಅನುದಾನದ ಅಡಿಯಲ್ಲಿ ಆ ಒಂದು ಕಾಮಗಾರಿಯನ್ನ ಮಾಡುವಂತ ನಿಟ್ಟಲ್ಲಿ ಆಗಿದೆ. ಇದರ ಜೊತೆಯಲ್ಲಿ ನಮ್ಮ ತಾಲೂಕು ಕಚೇರಿ ಏನು ನಮ್ಮ ಸಾಲಿಗ್ರಾಮ ಪಟ್ಟಣದಲ್ಲಿ ತಾಲೂಕು ಕಚೇರಿ ನಿರ್ಮಾಣ ಮಾಡಲಿಕ್ಕೆ ಹತ್ತು ಕೋಟಿಯ ಅನುದಾನ ಇರ್ಬೋದು. ಅದರ ಜೊತೆಗೆ ತಾಲೂಕು ಪಂಚಾಯತಿಗೂ ಕೂಡ ಈಗಾಗಲೇ ಅದು ಕೂಡ ಮೂವತ್ತು ಲಕ್ಷ ಹಣ ಬಿಡುಗಡೆ ಆಗಿದೆ. ಅದು ಒಟ್ಟಾರೆ ಅಂದಾಜು ಮೊತ್ತವನ್ನು ಕೂಡ ತುಂಬಾ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡಲಿದ್ದೇವೆ. ಇದರ ಜೊತೆಯಲ್ಲಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಒಟ್ಟು ನೂರ ತೊಂಬತ್ತೇಳು ಹತ್ತೊಂಬತ್ತು ಸಾವಿರದ ಏಳ್ನೂರ ಲಕ್ಷಗಳು ಲಕ್ಷಗಳು ಆಯ್ತಾ ನೂರ ತೊಂಬತ್ತೇಳು ಕೋಟಿ ನೂರ ತೊಂಬತ್ತೇಳು ಕೋಟಿಯ ಮೊತ್ತದ ಕಾಮಗಾರಿಗಳನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಪಶುಸಂಗೋಪನಾ ಇಲಾಖೆ ಇರ್ಬೋದು, ಲೋಕೋಪಯೋಗಿ ಇಲಾಖೆ ಇರ್ಬೋದು, ಪಂಚಾಯತ್ ರಾಜ್ ಇರ್ಬೋದು, ಮೈಸೂರು ನಿರ್ಮಿತಿ ಕೇಂದ್ರ, ಜಲ ಸಂಪನ್ಮೂಲ ಇಲಾಖೆ, ನಗರಾಭಿವೃದ್ಧಿ ಮತ್ತು ಪೌರಾಡಳಿತ ನಿರ್ದೇಶನಾಲಯ ಮತ್ತು ಕರ್ನಾಟಕ ನಗರ ಮೂಲ ಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ, ಸಣ್ಣ ನೀರಾವರಿ ಇಲಾಖೆ, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಕ್ಯಾಬಿನೆಟ್ ಕೇಂದ್ರ Mysuru, K R I D L Mysuru ಮತ್ತು ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಒಟ್ಟು ಮುನ್ನೂರ ಎಂಬತ್ತೇಳು ಪಾಯಿಂಟ್ ಹನ್ನೆರಡು ಕೋಟಿಗಳಷ್ಟು ಅನುದಾನದ ಒಂದು ಶಂಕುಸ್ಥಾಪನೆಯನ್ನ ಮಾಡುವಂತ ನಿಟ್ಟಿನಲ್ಲಿ
ಒಂದು ಅನುದಾನದ ಶಂಕುಸ್ಥಾಪನೆ.
ನೀವು ಒಟ್ಟಾರೆ ಈಗ ಅಧಿ- ಅಧಿಕಾರಿ ಬಂದಾಗಿಂದ ಎಷ್ಟು ಈ ಅನುದಾನ ಬಂದಿದೆ?
ಆಗ್ತಾ ಇದೆ.
ಏ ಇಲ್ಲ, ಅವತ್ತು ನಡೆಯೋ ಕಾರ್ಯಕ್ರಮ.
ಅದು ಏಳ್ನೂರ ಏಳ್ನೂರು
ಇಲ್ಲ, ಇದರ ಇದು ಬಿಟ್ಟು ಈಗಾಗಲೇ ಎಸ್ I T ಪಿಯ ರಸ್ತೆಗಳು ಅದು ಗುದ್ದಲಿ ಪೂಜೆ ಆಗಿರ್ತಕ್ಕಂಥದ್ದು, ಬೇರೆ ಅವೆಲ್ಲ ಬೇರೆ ಬೇರೆ ಕಾಮಗಾರಿಗಳು ಏನು ಹಿಂದೆ ಆಗಿದ್ದಾವೆ ಅವನ್ನ ಹೊರತುಪಡಿಸಿ ಇದನ್ನ ತಂದಿರತಕ್ಕಂಥದ್ದು.
ಮುನ್ನೂರ ಎಂಬತ್ತೊಂದು ಕೋಟಿ ಮೊನ್ನೆ ನಾಳೆ ನಡೆಯುವಂತ ಕಾರ್ಯಕ್ರಮದಲ್ಲಿ.
ಹ್ಮ್ ಈಗ ಈ ಹಿಂದೆ ನಾವು ನೀವು ನೋಡಿದಾಗ ಹಲವಾರು ರೀತಿಯ ಗುದ್ಲಿ ಪೂಜೆಗಳು ಆಗಿದ್ದಾವೆ, ಅವೆಲ್ಲವನ್ನು ಕೂಡ ಇದರಲ್ಲಿ ಸೇರಿಸಿಲ್ಲ ಆಯ್ತಾ. ಅದು ಬಿಟ್ಟು ಬೇರೆ ಏನು ಹೊಸದಾಗಿ ಕಾಮಗಾರಿಗಳಾಗ್ಬೇಕು, ಇನ್ ಮುಂದೆ ಕಾಮಗಾರಿಗಳು ಏನಾಗ್ಬೇಕು ಅದನ್ನ ಮಾತ್ರ ಸೇರಿಸಿರ್ತಕ್ಕಂಥದ್ದು.
ಅದು ಪ್ರಜಾಸೌಧ ಏನಾದ್ರು ನಿರ್ಮಾಣ ಕೋಟಿ ಅವತ್ತೇ ಗುದ್ಲಿ ಪೂಜೆ ಮಾಡ್ತಾರೆ.
ಅವತ್ತನ್ನೇ ಅದು ಇದು ಮಾಡ್ತೀವಿ, ಅವತ್ತು ಘೋಷಣೆಯನ್ನು ಮಾಡ್ತೀವಿ. ಅದಾದ್ಮೇಲೆ ಅಲ್ಲಿ ಗುದ್ಲಿ ಪೂಜೆ ಅಧಿಕೃತವಾಗಿ ತಾ ನಮ್ಮ ಸಾಲಿಗ್ರಾಮ ತಾ ಪಟ್ಟಣದಲ್ಲಿ ಅದರ ಸ್ಥಳವನ್ನು ಗುರುತುಪಡಿಸಿ ಎಲ್ಲಿ ಒಂದು ಮಾಡಿದ್ರೆ ನಮ್ಮ ಜನರಿಗೆ ಸೂಕ್ತವಾದ ರೀತಿಯಲ್ಲಿ ಒಂದು ಕಚೇರಿ ಆಗುತ್ತೆ. ತಾಲೂಕು ಕಚೇರಿ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಈಗ ಆಸ್ಪತ್ರೆಗೆ ಅಲ್ಲಿ ಮೈದಾನದಲ್ಲೇ ಮಾಡಬೇಕು ಅಂತೇಳಿ ತೀರ್ಮಾನ ಆಗ್ತಾ ಇದೆ. ನೋಡೋಣ, ಅದಕ್ಕೆಲ್ಲ ರೀತಿಯಾಗಿ ಎಲ್ಲೆಲ್ಲಿ ಸೂಕ್ತವಾದ ಸ್ಥಳವನ್ನ ಗುರುತುಪಡಿಸಿ ಅಲ್ಲಿ ಆ ಸ್ಥಳಗಳಲ್ಲಿ ಆ ಒಂದು ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಶಂಕುಸ್ಥಾಪನೆ ಸರ್.